ಸ್ವಲ್ಪ ವಯಸ್ಸಾಗ್ತಿದ್ದಂತೆ ಕೀಲುಗಳಲ್ಲಿ ನೋವು ಮೂಳೆಗಳಲ್ಲಿ ನೋವು ಶುರುವಾಗ್ಬಿಡತ್ತೆ ಅಂದರೆ ಮಂಡಿ ನೋವು ಸೊಂಟ ನೋವು ಕೈಕಾಲುಗಳಲ್ಲಿ ನೋವು ಕುತ್ತಿಗೆಯಲ್ಲಿ ನೋವು ಅಬ್ಬ ಈ ಒಂದು ನೋವು ನಮಗೆ ಎಷ್ಟು ಕಷ್ಟವನ್ನು ಕೊಡುತ್ತೆ ಅಂದರೆ ಸ್ವಲ್ಪ ನಡೆಯೋದಕ್ಕಾಗಲ್ಲ ಕೂರೋದಕ್ಕಾಗಲ್ಲ ಕೆಲಸ ಮಾಡೋದಕ್ಕಾಗಲ್ಲ ಈ ರೀತಿ ಸಮಸ್ಯೆ ಇದ್ದರೆ ನಾನಿವತ್ತು ಒಂದೇ ವಿಡಿಯೋದಲ್ಲಿ ಎರಡು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಟ್ರೈ ಮಾಡ್ಬೋದು ಸ್ನೇಹಿತರೆ ಪ್ಲೀಸ್ ವಿಡಿಯೋವನ್ನು ಸ್ಕಿಪ್ ಮಾಡಬೇಕು ಕೊನೆವರೆಗೂ ನೋಡಿ ಹಾಗೆ ವಿಡಿಯೋವನ್ನು ಪ್ಲೀಸ್ ಶೇರ್ ಮಾಡಿ ಮೊದಲನೇದಾಗಿ ಬಾದಾಮಿಯನ್ನು ತೊಗೊಂಡಿದ್ದೀನಿ ಬಾದಾಮಿ ರುಚಿಗಷ್ಟೇ ಅಲ್ಲ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಒಬ್ಬ ಮನುಷ್ಯ ಒಂದು ದಿನಕ್ಕೆ ಐದು ಬಾದಾಮಿಯನ್ನು ತಿಂದರೆ ಸಾಕು ನಮ್ಮ ದೇಹಕ್ಕೆ ಬೇಕಾದಷ್ಟು ಪೋಷಕಾಂಶಗಳನ್ನು ನಾವು ಪಡ್ಕೋಬಹುದು ಐದು ಬಾದಾಮಿಯನ್ನು ತಗೊಂಡು ಅದನ್ನು ನೀರಲ್ಲಿ ಹಾಕಿ ತೊಳೆದು ಬಿಟ್ಟು ಮತ್ತೆ ಅದಕ್ಕೆ ನೀರನ್ನು ಹಾಕಿ ಇಡೀ ರಾತ್ರಿ ನಾವು ಇದನ್ನು ನೆನೆಸಿಡಬೇಕು ಬಾದಾಮಿಯಲ್ಲಿ ಉತ್ತಮವಾದ ಕ್ಯಾಲ್ಷಿಯಮ್ ಇದೆ ವಿಟಮಿನ್ಸ್ಗಳಿದೆ ಖನಿಜಗಳು ಇದೆ ಜೊತೆಗೆ ಕರಗುವ ನಾರು ಇದೆ ಇದು ನಮ್ಮ ಮೂಳೆಗಳ ಆರೋಗ್ಯವನ್ನು ಕಾಪಾಡತ್ತೆ ನಂತರ ನಾನು ಎಳ್ಳನ್ನು ತಗೊಂಡಿದ್ದೀನಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ ನೀವು ಕಪ್ಪು ಎಳ್ಳು ಬೇಕಿದ್ದರೂ ತೊಗೋಬಹುದು ಎಳ್ಳಲ್ಲೂ ಅಷ್ಟೆ ಉತ್ತಮವಾದ ವಿಟಮಿನ್ಸ್ಗಳಿದೆ ವಿಟಮಿನ್ ಬಿ ಸಿಕ್ಸ್ ಇದೆ ಥಯಾಮಿನ್ ಇದೆ ನಿಯಾಸಿನ್ ಇದೆ ತಾಮ್ರ ಇದೆ ಕ್ಯಾಲ್ಶಿಯಮ್ ಇದೆ ಮೆಗ್ನೀಷಿಯಮ್ ಇದೆ ಕಬ್ಬಿಣ ಇದೆ ಸ್ನೇಹಿತರೆ ಎಳ್ಳು ಕೂಡ ನಮ್ಮ ಮೂಳೆಗಳನ್ನು ಬಲಪಡಿಸೋದಕ್ಕೆ ತುಂಬಾ ಪ್ರಯೋಜನಕಾರಿ ಪ್ರತಿನಿತ್ಯ ನಾವು ಸ್ವಲ್ಪ ಪ್ರಮಾಣದಲ್ಲಿ ಎಳ್ಳನ್ನು ತಿನ್ಬಿಟ್ರೆ ಸಾಕು ನಮ್ಮ ಒಂದು ಮೂಳೆಗಳಿಗೆ ಬೇಕಾದಷ್ಟು ನಮ್ಮ ದೇಹಕ್ಕೆ ಬೇಕಾದಷ್ಟು ಕ್ಯಾಲ್ಶಿಯಮ್ ನಮಗೆ ಸಿಗತ್ತೆ ಅದರಿಂದ ನಮ್ಮ ಮೂಳೆಗಳು ತುಂಬ ಬಲಿಷ್ಠವಾಗಿ ಇರುತ್ತೆ ಅಂತಲೇ ಹೇಳ್ಬೋದು ಇದರಿಂದ ಸಿಗುವಂತಹ ಸತು ನಮ್ಮ ಮೂಳೆಗಳನ್ನು ಬಲಿಷ್ಠಗೊಳಿಸುತ್ತೆ ನೋಡಿ ಸ್ವಲ್ಪ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ತೊಗೊಂಡು ಅದನ್ನು ಸ್ವಲ್ಪ ಹಾಗೆ ಡ್ರೈಯಾಗಿ ರೋಸ್ಟ್ ಮಾಡಿಬಿಟ್ಟು ಪೌಡರ್ ಮಾಡಿಕೊಂಡು ತೊಗೊಂಡಿದ್ದೀನಿ ತುಂಬ ಫೈನ್ ಪೌಡರ್ ಆಗೋದೇನು ಬೇಡ ಸ್ವಲ್ಪ ಅರ್ಧಂಬರ್ಧ ಪೌಡರ್ ಆದರೆ ಸಾಕೋದು ಎಳ್ಳುನ್ನ ಹಾಗೆ ನಾವು ಡ್ರೈಯಾಗಿ ರೋಸ್ಟ್ ಮಾಡಿದ್ರೆ ಅದು ಗಮ್ಮ ಅಂತಿರುತ್ತೆ ತಿನ್ನಕ್ಕೆ ತುಂಬ ರುಚಿಯಾಗಿರುತ್ತೆ ಮತ್ತು ಈ ಎಳ್ಳಲ್ಲಿ ಎಣ್ಣೆಯ ಅಂಶ ಇರೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಪ್ರತಿನಿತ್ಯ ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದ್ರೆ ಖಂಡಿತ ಒಳ್ಳೆ ಪ್ರಯೋಜನಗಳನ್ನು ನಾವು ಪಡ್ಕೋಬಹುದು ನೋಡಿ ಈಗ ನಾನು ನೆನೆಸಿರೋಂಥ ಬಾದಾಮಿಯನ್ನು ತಗೊಂಡು ಅದರ ಸಿಪ್ಪೆಯನ್ನು ತೆಗೆದು ಬಿಡೋಣ ಬಾದಾಮಿಯನ್ನು ಹಾಗೇ ಸೇವಿಸೋದಕ್ಕಿಂತ ಅದನ್ನು ರಾತ್ರಿ ಪೂರ್ತಿ ನೆನೆಸಿ ಅದನ್ನು ನೆಕ್ಸ್ಟು ಸಿಪ್ಪೆಯನ್ನು ತೆಗೆದು ಸೇವಿಸಿದ್ರೆ ನಮಗೆ ಸಿಗುವಂತಹ ಅದರಿಂದ ಸಿಗುವಂತಹ ಲಾಭ ಡಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ ಹಾಗೆ ಯಾಕೆ ನಾನು ಈ ಎರಡು ಇಂಗ್ರೀಡಿಯಂಟ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ಇವೆರಡರಲ್ಲೂ ಉತ್ತಮವಾದ ಕ್ಯಾಲ್ಸಿಯಂ ಇದೆ ನಮ್ಮ ಒಂದು ಬೋನ್ಸನ್ನು ಸ್ಟ್ರಾಂಗ್ ಮಾಡೋದಕ್ಕೆ ತುಂಬಾ ಒಳ್ಳೇದು ಸ್ನೇಹಿತರೆ ವಯಸ್ಸಾದಂತೆ ಮೂಳೆಗಳಲ್ಲಿ ಗಾಳಿ ಗುಳ್ಳೆಗಳು ಉಂಟಾಗ್ಬಿಡತ್ತೆ ಗಾಳಿ ಗುಳ್ಳೆ ಉಂಟಾಗಿ ಮೂಳೆಗಳೆಲ್ಲ ಟೊಳ್ಳಾಗ್ಬಿಡತ್ತೆ ಅದರಿಂದ ನಮಗೆ ಕೀಲು ನೋವುಗಳೆಲ್ಲ ಶುರುವಾಗೋದು ಅದಾಗಬಾರ್ದು ಅಂದ್ರೆ ನಮಗೆ ಕ್ಯಾಲ್ಶಿಯಂ ಅವಶ್ಯಕವಾಗಿ ಬೇಕೇ ಬೇಕು ನಾನು ತಿಳಿಸ್ತಿರೋ ಈ ರೆಮಿಡಿಗಳಲ್ಲಿ ನಿಮ್ಮ ದೇಹಕ್ಕೆ ಬೇಕಾದಷ್ಟು ಕ್ಯಾಲ್ಶಿಯಂ ಸಿಗುತ್ತೆ ನೋಡಿ ಎಳ್ಳನ್ನ ಪೌಡರ್ ಮಾಡ್ಕೊಂಡಿದೀವಲ್ವಾ ಒನ್ ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ಒಂದು ಲೋಟ ಬಿಸಿ ನೀರನ್ನು ತಗೊಂಡಿದ್ದೀನಿ ಒಂದು ಚಿಕ್ಕ ಚಮಚದಲ್ಲಿ ಒಂದು ಸ್ಪೂನಷ್ಟು ಈ ಎಳ್ಳಿನ ಪೌಡರನ್ನು ತಿಂದ್ಬಿಟ್ಟು ಒಂದು ಲೋಟ ಬಿಸಿ ನೀರನ್ನು ಕುಡಿರಿ ಅಥವಾ ನೀರಲ್ಲೇ ಎಳ್ಳು ಪೌಡರನ್ನು ಮಿಕ್ಸ್ ಮಾಡಿ ಕುಡಿಬಹುದು ಅಥವಾ ನೀವು ತಿಂಡಿ ತಿನ್ನಬೇಕಾದ್ರೆ ನೀವು ಟಿಫನ್ ತಿಂದಾದ ಮೇಲೂ ಕೂಡ ಇದನ್ನು ಸೇವಿಸ್ಬೋದು ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಇದನ್ನು ನೀವು ಸೇವಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಾದರೂ ಸೇವಿಸ್ಬೋದು ಅಥವಾ ತಿಂಡಿ ತಿನ್ನಬೇಕಾದರೂ ಸೇವಿಸ್ಬೋದು ಎರಡನೇ ರೆಮಿಡಿ ಐದು ಬಾದಾಮಿಯನ್ನು ತಗೊಂಡು ಆ ಒಂದು ಲೋಟ ಬಿಸಿ ಹಾಲನ್ನು ತಗೊಳ್ಳೋಣ ಬಾದಾಮಿಯನ್ನು ತಿಂದು ಬಿಸಿ ಹಾಲನ್ನು ಕುಡಿದ್ರೆ ಸಾಕು ಬೆಳಗ್ಗೆನೇ ಈ ರೆಮಿಡಿಯನ್ನು ಟ್ರೈ ಮಾಡಿ ನಿಮ್ಮ ದೇಹಕ್ಕೆ ಬೇಕಾದಷ್ಟು ಕ್ಯಾಲ್ಸಿಯಂ ಸಿಗುತ್ತೆ ಎನರ್ಜಿ ಸಿಗುತ್ತೆ ಉತ್ತಮವಾದ ಪೋಷಕಾಂಶಗಳು ನಿಮಗೆ ಸಿಗತ್ತೆ ಸ್ನೇಹಿತರೆ ಹಾಗೆ ನೀವು ಎಳ್ಳನ್ನು ನೀರು ಜೊತೆ ಇಷ್ಟ ಇಲ್ಲ ಅಂದರೆ ಬೇಕಿದ್ರೆ ನೀವು ಹಾಲಲ್ಲಿ ಮಿಕ್ಸ್ ಮಾಡಿ ಕೂಡ ಸೇವಿಸ್ಬೋದು ಈ ಎರಡೂ ರೆಮಿಡಿಗಳು ನಿಮ್ಮ ಒಂದು ಮೂಳೆಗಳನ್ನು ಬಲಪಡಿಸುತ್ತೆ ನಿಮಗೆ ಯಾವ ರೆಮಿಡಿ ಇಷ್ಟನೋ ಆ ರೆಮಿಡಿಯನ್ನು ನೀವು ಟ್ರೈ ಮಾಡಿ ಅಥವಾ ಆಲ್ಟರ್ನೇಟ್ ಡೇಸ್ ಇವತ್ತೊಂದಿನ ರೆ ಒಂದು ರೆಮಿಡಿ ನಾಳೆ ಇನ್ನೊಂದು ರೆಮಿಡಿ ಆ ರೀತಿ ಕೂಡ ನೀವು ಸೇವಿಸ್ಬೋದು ಎಲ್ಲ ವಯಸ್ಸಿನವರು ಇದನ್ನು ಸೇವಿಸ್ಬೋದು ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಒಂದು ವಾರ ಸೇವಿಸೋದ್ರೊಳಗಡೆ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಗೊತ್ತಾಗುತ್ತೆ ನೀವು ಇದನ್ನು ಒಂದು ತಿಂಗಳು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಮೂಳೆಗಳು ಬಲಿಷ್ಠವಾಗುತ್ತೆ ಸ್ನೇಹಿತರೆ ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಭಿಪ್ರಾಯವನ್ನು ತಿಳಿಸಿ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋವನ್ನು ಶೇರ್ ಮಾಡಿ